ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಯಾವಾಗಲೂ ತನ್ನೆದುರು ಕೀಟಲೆ ಮಾಡುತ್ತಾ ನಗುತ್ತಿದ್ದ ಹುಡುಗ ಈ ರೀತಿ ಇಹದ ಚಿಂತೆಯೇ ಇಲ್ಲದಂತೆ ಮಲಗಿರುವುದ ಕಂಡು ಸಹಿಸಲಾರದೆ ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಐಕ್ಯ, ನನ್ನನ್ನು ಕ್ಷಮಿಸಿಬಿಡು ಶೌರ್ಯ, ನನ್ನಿಂದಲೇ ಇಷ್ಟೆಲ್ಲ ಆಗಿದ್ದು. ನಾನು ಅಷ್ಟೆಲ್ಲ ಮಾಡಿದ್ದೇ ನಿನಗೋಸ್ಕರ. ಆದರೆ ಆ ನನ್ನ ಕೆಲಸಗಳೇ ನಿನ್ನ ಪ್ರಾಣಕ್ಕೆ ಸಂಚಕಾರ ತಂದುಬಿಡ್ತು. ಪ್ಲೀಸ್ ನನ್ನನ್ನು ಕ್ಷಮಿಸಿಬಿಡು. ನೀನು ಮೊದಲಿನಂತಾದರೆ ಸಾಕು ನನಗೆ. ಇನ್ಮೇಲೆ ನಾನು ಯಾವುದಕ್ಕೂ ನಿನ್ನನ್ನು ಕಾಡುವುದಿಲ್ಲ ಆಯಿತಾ? ನೀನೇ ಬೇಕಾದರೆ ಮೊದಲಿನಂತೆ ನನ್ನನ್ನು ಎಷ್ಟು ಬೇಕಾದರೂ ಗೋಳು ಹೊಯ್ದುಕೋ, ನಾನು ನಿನ್ನ ಜೊತೆ ಜಗಳ ಮಾಡಲ್ಲ ಎನ್ನುತ್ತಾ ಕಣ್ಣೀರು ಮಿಡಿದಾಗ ಕಷ್ಟದಲ್ಲೇ ಚೂರೇ ಚೂರು ಕಣ್ತೆರೆಯುವ ಶೌರ್ಯ, ಲೇ ಹೆಂಡ್ತಿ ಅಳಬೇಡ ಎಂದು ಸಣ್ಣದಾಗಿ ಕನವರಿಸುತ್ತಾನೆ. ತಕ್ಷಣ ಅವನ ಹಣೆಗೆ ಗಾಢವಾದ ಮುತ್ತಿಟ್ಟ ಐಕ್ಯಳ ಕಣ್ಣೀರು ಅವನ ಮುಖದ ಮೇಲೆ ಬೀಳಲು, ಅಳಬೇಡ ಹೆಂಡ್ತಿ ಎಂದು ಮತ್ತೆ ಕಷ್ಟದಲ್ಲಿ ನುಡಿದ ಶೌರ್ಯನ ಕಣ್ಣೆವೆಗಳನ್ನು ಸಂಪೂರ್ಣವಾಗಿ ತೆರೆಯಲಾಗುತ್ತಿಲ್ಲ. ಹೇ ಸುಮ್ಮನೆ ಮಲ್ಗಪ್ಪ, ನೀನು ಮಾತಾಡಿ ಆಯಾಸ ಮಾಡ್ಕೋಬೇಡ. ನಾನೇನೂ ಅಳ್ತಾ ಇಲ್ಲ, ಅದು ನನಗೆ ಶೀತವಾಗಿ ಗಂಟಲು ಕಟ್ಟಿದೆ ಅಷ್ಟೇ ಎನ್ನುತ್ತಾ ಮೃದುವಾಗಿ ಅವನ ಮೊಗವನ್ನು ಒರೆಸಿದ ಐಕ್ಯ ಅವನ ತಲೆ ಸವರುವಾಗ ಮತ್ತೆ ಕಣ್ಣು ಮುಚ್ಚಿ ಮಲಗುತ್ತಾನೆ ಶೌರ್ಯ. ಆದರೂ ಅವಳಿಗೆ ಯಾವ ಬೇಸರವೂ ಇಲ್ಲ. ಡಾಕ್ಟರ್ ಹೇಳಿದ ಹಾಗೆ ಅವನೀಗ ಅಪಾಯದಿಂದ ಪಾರಾಗಿದ್ದಾನೆ. ಇನ್ನೇನಿದ್ರೂ ಅವನನ್ನು ಡಿಸ್ಚಾರ್ಜ್ ಮಾಡಿಕೊಂಡು ಕರೆದುಕೊಂಡು ಹೋಗೋದು ಮಾತ್ರವೇ ಬಾಕಿ. ಹಾಗಾಗಿ ಅವನನ್ನೇ ನೋಡಿಕೊಂಡು ಕೆಲ ಹೊತ್ತು ಕುಳಿತಿದ್ದವಳು ಮತ್ತೊಮ್ಮೆ ಅವನ ಹಣೆಗೆ ಮೃದುವಾಗಿ ಮುತ್ತಿಟ್ಟು ಅಲ್ಲಿಂದ ಹೊರಬರುತ್ತಾಳೆ. ಮೊದಲು ತನ್ನ ಗೆಳತಿಯನ್ನು ಬರಹೇಳಿದ ಐಕ್ಯ, ಸ್ವೀಟಿ ನೀನು ಇಲ್ಲೇ ಇರ್ತೀಯಾ? ಅದು ಆ ಶ್ರಮ್ ಮನೆಯಿಂದ ತಪ್ಪಿಸಿಕೊಂಡು ಹೋಗಿದ್ದಾನಂತೆ. ಅವನೇನಾದರೂ ಶೌರ್ಯನಿಗೆ ತೊಂದರೆ ಕೊಡಲು ಇಲ್ಲಿಗೂ ಬಂದರೆ ಎನ್ನುವ ಭಯ ಕಾಡುತ್ತಿದೆ ನನಗೆ. ಅದಕ್ಕೆ ನಾನೇ ಒಮ್ಮೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ ಎಂದಾಗ ಒಪ್ಪಿದ ಸ್ವೀಟಿ ಅಲ್ಲೇ ಉಳಿದರೆ ಐಕ್ಯ ಮತ್ತೊಮ್ಮೆ ಪೊಲೀಸ್ ಸ್ಟೇಷನ್ಗೆ ಬಂದು ಶ್ರಮ್ನನ್ನು ಬಂಧಿಸಲು ಮತ್ತು ತನ್ನ ಗಂಡನಿಗೆ ರಕ್ಷಣೆ ಒದಗಿಸಿಕೊಡಿ ಎಂದು ಮನವಿ ಮಾಡುತ್ತಾಳೆ. ಅವಳ ಮಾತಿಗೆ ಒಪ್ಪಿದ ಪೊಲೀಸರು, ಶೌರ್ಯ ಆದಿತ್ಯರಾಜ್ರಂತಹ ಗಣ್ಯ ವ್ಯಕ್ತಿಯ ಮೇಲೆ ಈ ರೀತಿ ಮಾರಣಾಂತಿಕ ಹಲ್ಲೆ ನಡೆದಿರುವುದರಿಂದ ನೀವು ಹೇಳದೆಯೇ ನಾವು ಅವರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ ಮೇಡಮ್, ಹಾಗೆ ನೀವೇನು ಹೆದರಬೇಡಿ, ಡಾಕ್ಟರ್ ಶ್ರಮ್ರನ್ನು ಆದಷ್ಟು ಬೇಗ ಬಂಧಿಸುತ್ತೇವೆ ಎನ್ನುವ ಅಭಯ ಕೊಡುತ್ತಾರೆ. ಬಳಿಕ ಈ ವಿಚಾರವಾಗಿ ಪ್ರಶ್ನಿಸುವ ಟಿವಿ ಮಾಧ್ಯಮದವರಿಗೂ ಇರುವ ವಿಚಾರ ಹೇಳಿದ ಐಕ್ಯ, ಅವರ ತಂದೆ ತಾಯಿಯನ್ನು ಜೈಲಿಗೆ ಹಾಕಿಸಿದ ಕೋಪಕ್ಕೆ ಡಾಕ್ಟರ್ ಶ್ರಮ್ ನನ್ನ ಮೇಲೆ ಹಲ್ಲೆ ಮಾಡಲು ಬಂದಾಗ ನನ್ನನ್ನು ರಕ್ಷಿಸಲು ಬಂದ ನನ್ನ ಗಂಡನಿಗೆ ಪೆಟ್ಟಾಯಿತು. ಡಾಕ್ಟರ್ ಈಗ ತಲೆಮರೆಸಿಕೊಂಡಿದ್ದಾರೆ. ಅವರನ್ನು ಯಾರೇ ನೋಡಿದರೂ ದಯವಿಟ್ಟು ಪೊಲೀಸರಿಗೆ ಮಾಹಿತಿ ಕೊಡಿ ಎಂದು ಅವರಲ್ಲೂ ಮನವಿ ಮಾಡುತ್ತಾಳೆ. ಆ ಮೂಲಕ ಡಾಕ್ಟರ್ ಶ್ರಮ್ನ ನೀಚ ಮುಖವಾಡವನ್ನು ಎಲ್ಲರೆದುರು ಬಯಲು ಮಾಡುತ್ತಾಳೆ.
ಬಳಿಕ ಮತ್ತೆ ಆಸ್ಪತ್ರೆಗೆ ಬಂದು ಶೌರ್ಯನನ್ನು ಕಾಯುತ್ತಾ ಕೂರುತ್ತಾಳೆ. ವಿಚಾರ ತಿಳಿದ ನಂತರ ಅವಳ ಅಚ್ಚ ಅಮ್ಮ, ಐಶು, ಕಾರ್ತಿಕ್ ಕೇರಳದಿಂದ, ಅಪ್ಪು ಹಳ್ಳಿಯಿಂದ ಶೌರ್ಯನ ಅಮ್ಮನ ಮನೆಯವರು ಎಲ್ಲರೂ ಶೌರ್ಯನನ್ನು ನೋಡಲು ಬರ್ತಾರೆ. ಅವರೆಲ್ಲ ಇವಳಿಗೆ ಧೈರ್ಯ ಹೇಳಲು ಬಂದರೆ ಅದರ ಅಗತ್ಯವಿಲ್ಲ ಎನ್ನುವಂತೆ ತಾನೇ ಎಲ್ಲರಿಗೂ ಸಮಾಧಾನ ಮಾಡಿ ಕಳುಹಿಸಿಕೊಡುತ್ತಾಳೆ ಐಕ್ಯ. ಹಾಗೆ ಸಿನಿಮಾದ ಡೈರೆಕ್ಟರ್ನ ಕರೆಸಿ, ಶೌರ್ಯ ವಾಸಿಯಾಗುವವರೆಗೂ ತಾನು ಶೂಟಿಂಗ್ಗೆ ಬರಲಾರೆ, ನೀವು ಉಳಿದ ಭಾಗದ ಚಿತ್ರೀಕರಣಗಳನ್ನು ಮುಗಿಸಿಕೊಳ್ಳಿ, ಸಿನಿಮಾಗೆ ಸಂಬಂಧಪಟ್ಟ ಬೇರೆ ಕೆಲಸಗಳನ್ನು ಕಂಪ್ಲೀಟ್ ಮಾಡಿ ಎಂದ ಐಕ್ಯ ಅಷ್ಟಕ್ಕೆ ಸುಮ್ಮನಾಗದೆ ಶೌರ್ಯನ ಆತ್ಮೀಯ ಗೆಳೆಯ ವಿನಯ್ನನ್ನು ಆಸ್ಪತ್ರೆಗೆ ಕರೆಸಿಕೊಂಡು, ಅಣ್ಣ, ಇವರ ಮಾಡೆಲಿಂಗ್ ಕಂಪನಿ ಮತ್ತು ಅಡ್ವರ್ಟೈಸಿಂಗ್ ಕಂಪನಿಯ ಎಲ್ಲ ವಿಚಾರಗಳನ್ನು ನೀವೇ ಹ್ಯಾಂಡಲ್ ಮಾಡಿ ಆಯ್ತಾ? ಡಾಕ್ಟರ್ ಪ್ರಕಾರ ಇವರಿಗೆ ಕಡಿಮೆ ಅಂದರೂ ಹದಿನೈದು ದಿನದಿಂದ ಇಪ್ಪತ್ತು ದಿನದವರೆಗೂ ಚೆನ್ನಾಗಿ ರೆಸ್ಟ್ ಬೇಕು. ಅದಕ್ಕೆ ಕೆಲಸದ ಯಾವ ಒತ್ತಡವನ್ನು ಇವರ ಹತ್ರ ತರಬೇಡಿ, ಇಲ್ಲವಾದರೆ ಇಪ್ಪತ್ತು ದಿನ ಪೂರ್ತಿಯಾಗಿ ಕೆಲಸವನ್ನೇ ನಿಲ್ಲಿಸಬಿಡಿ ಎಂದಾಗ, ಪರವಾಗಿಲ್ಲಮ್ಮ ಐಕ್ಯ, ತುರ್ತು ಅಗತ್ಯವಿರುವ ಕೆಲಸಗಳನ್ನೆಲ್ಲ ನಾನೇ ಮುಂದೆ ನಿಂತು ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ, ಶೌರ್ಯನ ಕಾಳಜಿ ವಹಿಸು ಎಂದು ಭರವಸೆ ಕೊಡುತ್ತಾನೆ ವಿನಯ್. ಮೂರು ದಿನಗಳ ನಂತರವೇ ಶೌರ್ಯನಿಗೆ ಸಂಪೂರ್ಣವಾಗಿ ಎಚ್ಚರವಾಗಿದ್ದು. ಅಲ್ಲಿಯವರೆಗೂ ಆಗೊಮ್ಮೆ ಈಗೊಮ್ಮೆ ಕಣ್ಣು ಬಿಟ್ಟು ಸುತ್ತಲೂ ನೋಡಿ ಅವಳನ್ನು ಕರೆದು ಒಂದೋ ಎರಡೋ ಮಾತನಾಡಿ ಮತ್ತೆ ಮಲಗಿಬಿಡುತ್ತಿದ್ದ. ಆದರೆ ಮೂರು ದಿನಗಳ ನಂತರ ಎಚ್ಚರವಾದ ಕೂಡಲೇ, ಲೇ ಹೆಂಡ್ತಿ, ನನಗಿಲ್ಲಿ ಇರೋಕೆ ಆಗಲ್ಲ, ಆದಷ್ಟು ಬೇಗ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರೆದುಕೊಂಡು ಹೋಗು ಎನ್ನುತ್ತಾನೆ. ಅದು ಸಹ ಕಷ್ಟದಲ್ಲಿ ನುಡಿಯುತ್ತಾನೆ. ಡಾಕ್ಟರ್ ಹತ್ತಿರ ಅದೆಲ್ಲವನ್ನು ಮಾತನಾಡಿದ್ದೀನಿ ಶೌರ್ಯ, ಇನ್ನು ಒಂದು ವಾರ ನೀನು ಇಲ್ಲಿಯೇ ಇರಬೇಕು, ನಂತರವೇ ನಿನ್ನನ್ನು ಡಿಸ್ಚಾರ್ಜ್ ಮಾಡುವುದು. ಅಲ್ಲಿಯವರೆಗೂ ಊಟ ತಿಂಡಿ ಏನೂ ಇಲ್ಲ, ಬರೀ ದ್ರವಾಹಾರ ಬಿಟ್ಟರೆ ಒಂದೆರಡು ಇಡ್ಲಿ ತಿನ್ನಬಹುದು ಅಷ್ಟೇ ಎನ್ನುತ್ತಾ ಅವನ ಮುಂದಲೆಯನ್ನು ಸವರಿ, ತುಂಬ ನೋವಾಗ್ತಾ ಇದೆಯಾ ಎಂದು ಮೃದುವಾಗಿ ಪ್ರಶ್ನಿಸುತ್ತಾಳೆ ಐಕ್ಯ. ಆದರೆ ತನ್ನ ನೋವಿನ ಬಗ್ಗೆ ಹೇಳದ ಶೌರ್ಯ, ನಿನ್ನ ಕಣ್ಣುಗಳೇಕೆ ಈ ರೀತಿಯಾಗಿದೆ, ಮುಖವೆಲ್ಲ ಒಂದು ರೀತಿ ಬಾಡಿ ಹೋಗಿದೆಯಲ್ಲ, ಯಾಕೆ ಹೆಂಡ್ತಿ ತುಂಬ ಸ್ಟ್ರೆಸ್ ತೆಗೆದುಕೊಂಡೆ ಅನಿಸುತ್ತೆ, ನನಗಾಗಿ ಹೀಗೆಲ್ಲ ಆಗಿದೆಯಾ, ನನ್ನ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸಿಕೊಂಡಿದ್ದೀಯಾ ಎಂದು ತಾನೇ ಪ್ರಶ್ನೆ ಹಾಕಲು, ಹಾಗೆಲ್ಲ ಏನಿಲ್ಲ ಗುರು, ನಿನ್ನೆ ರಾತ್ರಿ ಇಡೀ ಒಂದು ಮಾಸ್ ಮೂವಿ ನೋಡ್ತಾ ಇದ್ದೆ, ಫುಲ್ ರೌಡಿಸಮ್ ಫಿಲಮ್, ನಿದ್ರೆಗೆಟ್ನಲ್ಲ ಅದಕ್ಕೆ ಮುಖ ಸ್ವಲ್ಪ ಬಾಡಿ ಹೋಗಿದೆ ಅಷ್ಟೇ, ನೀನು ಜಾಸ್ತಿ ಮಾತಾಡಿ ಆಯಾಸ ಮಾಡ್ಕೋಬೇಡ, ಸುಮ್ಮನೆ ಮಲಗು ಎಂದು ಸುಳ್ಳು ಹೇಳಿ ಅವನನ್ನು ಮಲಗಿಸುತ್ತಾಳೆ ಐಕ್ಯ. ಶೌರ್ಯ ಕೂಡ ಹೆಚ್ಚಿಗೆ ಏನು ಮಾತನಾಡಲಿಲ್ಲ. ದೇಹಕ್ಕೆ ಆಗಾಗ ಸೇರುತ್ತಿದ್ದ ಔಷಧಿಗಳ ಪರಿಣಾಮವಾಗಿ ಅವನು ಹೆಚ್ಚಿನ ಹೊತ್ತು ಮಲಗಿದಂತೆಯೇ ಇರುತ್ತಿದ್ದ. ಆಗೊಮ್ಮೆ ಈಗೊಮ್ಮೆ ಎಚ್ಚರವಾದರೂ ಹಣ್ಣಿನ ರಸ ಕುಡಿದು ಮತ್ತೆ ನಿದ್ರೆಗೆ ಜಾರುತ್ತಿದ್ದ. ಆದರೆ ಆಸ್ಪತ್ರೆಯಲ್ಲಿ ಅವನಿಗೆ ಪೊಲೀಸ್ ಪ್ರೊಟೆಕ್ಷನ್ ಇದ್ದರೂ ಕೂಡ ಹತ್ತು ದಿನವೂ ಐಕ್ಯ ಮನೆಗೆ ಹೋಗಲೇ ಇಲ್ಲ. ಬದಲಾಗಿ ತನ್ನ ತಮ್ಮ ಮತ್ತು ಸ್ವೀಟಿಯ ಹತ್ತಿರ ತನ್ನ ಬಟ್ಟೆ ಬರೆಗಳ ಜೊತೆಗೆ ತೀರಾ ಅಗತ್ಯವಿರುವ ವಸ್ತುಗಳನ್ನು ತರಿಸಿಕೊಂಡು ಶೌರ್ಯನನ್ನು ಕಾಯುತ್ತಾ ಆಸ್ಪತ್ರೆಯಲ್ಲಿಯೇ ಉಳಿದು ಬಿಡುತ್ತಾಳೆ. ಯಾರು ಎಷ್ಟೇ ಹೇಳಿದರೂ ಕೇಳದ ಹೆಣ್ಣು ಹಗಲು ಹೊತ್ತಿನಲ್ಲಿ ಆಚೆ ಈಚೆ ಓಡಾಡುತ್ತಾ ಕೋಳಿ ಮರಿಯ ಹಾಗೆ ಸ್ವಲ್ಪ ನಿದ್ರೆ ಮಾಡಿ ಎದ್ದರೂ ರಾತ್ರಿ ಮಾತ್ರ ಪೊಲೀಸರು ಕಾಯುತ್ತಿದ್ದರಾದರೂ ಇವಳು ಕೂಡ ಕಣ್ಣೆವೆಗಳನ್ನು ಮುಚ್ಚದಂತೆ ಎಚ್ಚರವೇ ಇದ್ದು ಶೌರ್ಯನ ವಾರ್ಡ್ನ ಮುಂಭಾಗದಲ್ಲಿಯೇ ಕಾಯುತ್ತಿದ್ದಳು.
ದಿನಗಳು ಕಳೆದಂತೆ, ಲೇ ಹೆಂಡ್ತಿ, ಊಟ ಮಾಡಿದ್ಯಾ, ತಿಂಡಿ ತಿಂದ್ಯಾ, ಹಾಸ್ಪಿಟಲ್ನಲ್ಲೇ ಇದ್ದೀಯಾ, ಹೋಗಿ ರೆಸ್ಟ್ ಮಾಡು ಹೆಂಡ್ತಿ ಎಂದೆಲ್ಲ ಅಲ್ಪ ಸ್ವಲ್ಪ ಮಾತನಾಡುತ್ತಿದ್ದ ಶೌರ್ಯ. ಆದರೆ ಐಕ್ಯ ಮಾತ್ರ ಅವನು ಮಲಗಿದ್ದಾಗ ಅವನ ತಲೆಯನ್ನು ಸವರುತ್ತಾ ಮುಖವನ್ನೆಲ್ಲ ಒರೆಸುತ್ತಾ ಅವನೊಂದಿಗೆ ಮಾತನಾಡಿ ಅಪರೂಪಕ್ಕೆ ಅವನ ಹಣೆಗೂ ಮುತ್ತಿಟ್ಟು, ಗೆಟ್ ವೆಲ್ ಸೂನ್ ಗೇಡಿ, ನೀನಿಲ್ಲದೆ ನನಗೆ ಒಬ್ಬಳೇ ಇರುವುದಕ್ಕೆ ಆಗ್ತಾ ಇಲ್ಲ ಗೊತ್ತಾ, ನಿನ್ನನ್ನು ತುಂಬ ಮಿಸ್ ಮಾಡ್ತಾ ಇದ್ದೀನಿ. ಆ ನಿನ್ನ ಗತ್ತು, ದೌಲತ್ತು, ದರ್ಪ, ಅಹಂಕಾರ, ನಿನ್ನೆಲ್ಲ ಮಾತುಗಳನ್ನು ಮಿಸ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಆ ನಿನ್ನ ನಗು ಎಲ್ಲಾನು ಎಲ್ಲಾನು ಮಿಸ್ ಮಾಡ್ತಾ ಇದ್ದೀನಿ. ನೀನು ಬೇಗ ಮೊದಲಿನಂತಾಗಿಬಿಟ್ರೆ ನಾವಿಬ್ಬರು ಬಾಯಿ ತುಂಬ ಜಗಳವಾಡಬಹುದು ನೋಡು ಎಂದೆಲ್ಲ ಮಾತನಾಡುತ್ತಿದ್ದಳು. ಕೊನೆಗೂ ಹತ್ತು ದಿನಗಳ ಹೊತ್ತಿಗೆ ಶೌರ್ಯ ಸುಮಾರಾಗಿ ಮಾತನಾಡುವ ಹಂತಕ್ಕೆ ಬರ್ತಾನೆ. ಆದರೆ ಅವನ ಬಲತೋಳಿಗೆ ಬ್ಯಾಂಡೇಜ್ ಹಾಕಿದ್ದರು. ಗುಂಡು ಬಿದ್ದುದರಿಂದ ಅವನು ಆ ಕೈಯನ್ನು ಕೆಲವು ದಿನಗಳವರೆಗೂ ಅಲುಗಾಡಿಸುವಂತಿರಲಿಲ್ಲ. ಹಾಗೆ ಹಿಂಭಾಗಕ್ಕೆ ಚಾಕು ಆಳವಾಗಿ ನಾಟಿದ್ದರಿಂದ ಬೇಗ ಏಳುವುದು ಕೂರುವುದೆಲ್ಲ ಕಷ್ಟವಿತ್ತು. ಒಟ್ಟಿನಲ್ಲಿ ಸರಿಸುಮಾರು ಹದಿನೈದು ದಿನಗಳವರೆಗೂ ಅವನಿಗೆ ಕಂಪ್ಲೀಟ್ ಬೆಡ್ ರೆಸ್ಟ್ ಬೇಕಿತ್ತು. ಹಾಗಾಗಿ ಅವನ ಸಹಾಯಕ್ಕೆ, ಸೇವೆಗೆ ಒಬ್ಬರು ಇರಲೇಬೇಕಾದ ಅನಿವಾರ್ಯತೆಯೂ ಇತ್ತು. ಅದೇ ಮಾತನ್ನು ಹೇಳುತ್ತಾ ಡಾಕ್ಟರ್, ನಿಮಗಾಗಿ ಹೋಮ್ ನರ್ಸನ್ನು ಕಳುಹಿಸಿಕೊಡುವುದಾ ಎಂದು ಪ್ರಶ್ನಿಸಿದಾಗ ಒಮ್ಮೆ ಐಕ್ಯಳನ್ನು ನೋಡುವ ಶೌರ್ಯ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಮತ್ತು ನನಗೂ ಕೈ ಮೈ ಎಲ್ಲ ನೋವಿದೆ, ಹಾಗಾಗಿ ಖಂಡಿತವಾಗಿಯೂ ಒಬ್ಬ ನರ್ಸ್ ಬೇಕು. ನಿಮ್ಮಲ್ಲಿ ಬಹಳ ಒಳ್ಳೆಯ ನರ್ಸ್ ಯಾರಾದರೂ ಇದ್ದರೆ ಅವರನ್ನೇ ಕಳುಹಿಸಿಕೊಡಿ ಡಾಕ್ಟರ್ ಎನ್ನಲು, ಒಮ್ಮೆಲೆ ಸೆಟೆದ ಐಕ್ಯ, ನಾನೇನು ಸತ್ತು ಹೋಗಿದ್ದೀನಾ ನೀನು ಹೋಮ್ ನರ್ಸನ್ನು ಕರೆಸಿಕೊಳ್ಳಲು? ನಾನೇನು ನರ್ಸಿಂಗ್ ಮಾಡಿಲ್ವಾ? ನಾನು ನರ್ಸ್ ಕೆಲಸ ಮಾಡಿಲ್ವಾ? ನಿನ್ನನ್ನು ನೋಡಿಕೊಳ್ಳಲು ನನಗಾಗುವುದಿಲ್ಲ ಅಂತ ಯಾವಾಗ ಹೇಳಿದೆ? ನಾನು ನಿನ್ನ ಸೇವೆ ಮಾಡಲ್ಲ, ನಿನ್ನನ್ನು ನೋಡಿಕೊಳ್ಳಲ್ಲ, ನಿನಗೆ ಸಹಾಯ ಮಾಡಲ್ಲ ಅಂತ ಹೇಳ್ತಾ ಇದ್ದೀನಾ? ಅದಕ್ಕೆ ಹೋಮ್ ನರ್ಸ್ ಬೇಕು ಅಂತ ಇದೆಯಾ ನೀನು? ಯಾವ ನರ್ಸ್ ಬೇಕಾಗಿಲ್ಲ, ನಾನೇ ಇದ್ದೀನಿ, ನಾನೇ ಎಲ್ಲವನ್ನ ನೋಡ್ಕೋತೀನಿ, ನಾನೇ ನಿನಗೆ ಸಹಾಯ, ಸೇವೆ, ಕಾಳಜಿ ಎಲ್ಲನೂ ಮಾಡ್ತೀನಿ, ಬಾಯಿ ಮುಚ್ಕೊಂಡು ಮನೆಗೆ ನಡಿ. ಹಾಗೂ ನನ್ನ ಮಾತನ್ನು ಮೀರಿ ಯಾವ ನರ್ಸನ್ನಾದರೂ ಕರೆಸ್ಬೇಕು ನೀನು, ಗ್ಯಾರಂಟಿಯಾಗಿ ಅವಳ ಕೈಕಾಲು ಮುರಿದು ಅವಳೇ ಪೇಷಂಟಾಗಿ ಅಡ್ಮಿಟ್ ಆಗೋ ಹಾಗೆ ಮಾಡ್ತೀನಿ, ಅಂಥವಳೇ ನಾನು. ಅಷ್ಟೇ ಅಲ್ಲ, ನಿನಗೂ ಅದೇ ಗತಿ ಮಗನೇ ಎಂದು ಜೋರು ಮಾಡುತ್ತಾಳೆ. ಅವಳ ಮಾತನ್ನು ಕೇಳಿದ ಶೌರ್ಯ ಮೀಸೆಯಂಚಲ್ಲಿ ನಕ್ಕರೆ ಡಾಕ್ಟರ್ ಮಾತ್ರ ದಂಗಾಗಿ ಹೋಗಿದ್ದರು. ಆ ಹುಡುಗಿ ಹೀಗೆಲ್ಲ ಮಾತನಾಡುವುದೇ ಅವರಿಗೆ ಸೋಜಿಗದ ವಿಚಾರ. ಅವಳು ಅಲ್ಲಿ ಕೆಲಸ ಮಾಡುವಾಗ ಡಾಕ್ಟರ್, ಪೇಷಂಟ್, ತನ್ನ ಸಹೋದ್ಯೋಗಿಗಳು ಹೀಗೆ ಎಲ್ಲರೊಂದಿಗೆ ಬಹಳ ಮೃದುವಾಗಿ ಸೌಜನ್ಯಯುತವಾಗಿ ಮಾತಾಡ್ತಾ ಇದ್ದವಳು. ಯಾರೊಂದಿಗೂ ಎಂದಿಗೂ ಕಟುವಾಗಿ ಮಾತನಾಡಿದ ಉದಾಹರಣೆಯೇ ಇರಲಿಲ್ಲ. ಆದ್ರೀಗ ಮಿಸ್ಟರ್ ಶೌರ್ಯ ಆದಿತ್ಯರಾಜ್ ಎನ್ನುವ ಬಿಸ್ನೆಸ್ ಟೈಕೂನ್ಗೆ, ಆ ಆಸ್ಪತ್ರೆಯ ಓನರ್ಗೆ, ಅವಳ ಗಂಡನಿಗೆ ಹಾಗೆಲ್ಲ ಜೋರು ಮಾಡಿ ಬೆದರಿಕೆ ಹಾಕಿದರೆ ಪಾಪದ ಡಾಕ್ಟರ್ಗೆ ಹೇಗನಿಸಬೇಕು? ಅವರಂತೂ ಮೌನ ವಹಿಸಿ ಬಿಡ್ತಾರೆ. ಆದರೆ ಒಳಗೊಳಗೆ ನಗುವ ಶೌರ್ಯ, ಲೇ ಹೆಂಡ್ತಿ, ನಾನು ಹೆಣ್ಣು ನರ್ಸ್ಗೆ ಹೇಳಿಲ್ವೇ, ನಾನು ಹೇಳಿದ್ದು ಗಂಡು ನರ್ಸ್ಗೆ ಎಂದರೆ ಯಾರಾದರೂ ಅಷ್ಟೇ ಗುರು, ನಿನ್ನನ್ನು ನೋಡಿಕೊಳ್ಳಲು ನಾನೇ ಇದ್ದೀನಿ ಎಂದು ತನ್ನ ಮಾತೆ ಫೈನಲ್ ಮಾಡಿದ ಐಕ್ಯ ಅಂತೂ ಇಂತೂ ಶೌರ್ಯನನ್ನು ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರೆದುಕೊಂಡು ಬರ್ತಾಳೆ.
ತಾನೇ ಕಾರ್ ಡ್ರೈವ್ ಮಾಡಿಕೊಂಡು ಬರುವ ಐಕ್ಯ ತಾನೇ ಅವನ ಕೈಯನ್ನು ತನ್ನ ಭುಜದ ಸುತ್ತ ಬಳಸಿ ನಿಧಾನವಾಗಿ ಇಳಿಸಿ ಮನೆಯ ಬಾಗಿಲಿಗೆ ಕರೆದುಕೊಂಡು ಬಂದು ರಾಣಿಯಕ್ಕ ಎಂದು ಕೂಗಲು ಬಂದೆ ಐಕ್ಯವ್ವ ಎನ್ನುತ್ತಾ ಆರತಿ ತಟ್ಟೆ ಹಿಡಿದು ಬರುತ್ತಾಳೆ ರಾಣಿ. ಲೇ ಹೆಂಡ್ತಿ, ಇದೆಲ್ಲ ಯಾಕೆ ಎಂದು ಶೌರ್ಯ ರಾಗ ಎಳೆದರೆ ನಿನಗಿದ್ದ ಕೆಟ್ಟ ಕಂಟಕ ಕಳೆಯಿತು ಎನ್ನುವ ಸಂತೋಷಕ್ಕೆ ಸುಮ್ಮನೆ ನಿಲ್ಲು ಎಂದ ಐಕ್ಯ ಅವನಿಗೆ ಆರತಿ ಬೆಳಗಿದ ನಂತರ ನಿಧಾನವಾಗಿ ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಅವನು ಒಂದೊಂದು ಹೆಜ್ಜೆ ಇಡುವಾಗಲೂ ಮುಖ ಕಿವುಚುವುದು ಅವಳ ಗಮನಕ್ಕೆ ಬರುತ್ತಿತ್ತು. ನಿಧಾನವಾಗಿ ಮೆಟ್ಟಿಲು ಹತ್ತಿಬಿಡು ಶೌರ್ಯ, ಅಥವಾ ಇಲ್ಲೇ ಕೆಳಗಿನ ರೂಮಲ್ಲಿ ಇರೋದಾ ಎಂದು ಐಕ್ಯ ಪ್ರಶ್ನಿಸಿದಾಗ ನನಗೆ ನನ್ನ ರೂಮೇ ಸರಿ ಹೆಂಡ್ತಿ ಎನ್ನುತ್ತಾನೆ ಶೌರ್ಯ. ಸರಿ ಬಾ ಎಂದವಳು ಅವನನ್ನು ನಾಜೂಕಾಗಿ ಮೆಟ್ಟಿಲು ಹತ್ತಿಸುವಾಗ ಹುಳ್ಳಗೆ ನಕ್ಕ ಶೌರ್ಯ, ಲೇ ಹೆಂಡ್ತಿ, ಇದೇ ನೆಪದಲ್ಲಿ ನಾನು ಅಡ್ವಾಂಟೇಜ್ ತೆಗೆದುಕೊಂಡ್ರೆ ಏನು ಮಾಡ್ತೀಯ ಎನ್ನಲು, ಏನಿಲ್ಲ ಸಿಂಪಲ್ ಗುರು, ನಿನ್ನ ಇನ್ನೊಂದು ಕೈನ ನಾನೇ ಮುರಿದು ಹಾಕ್ತೀನಿ ಎಂದು ಜೋರಾಗಿ ನಗುತ್ತಾಳೆ ಐಕ್ಯ. ಇಲ್ಲ ಬಿಡು ಎಂದವನು ಕೆನ್ನೆಯೊಳಗೆ ನಾಲಿಗೆ ತೋರಿಸಿ ನಗುತ್ತಾ ಅವಳನ್ನೇ ನೋಡಲು, ಯಾಕೆ ಈ ರೀತಿ ನೋಡ್ತಾ ಇದೆಯಾ? ನಾನೇನೋ ಕಳ್ಳತನ ಮಾಡಿದ್ದೀನಿ ಅಥವಾ ಯಾವುದೋ ರಹಸ್ಯವನ್ನು ಮುಚ್ಚಿಡ್ತಾ ಇದ್ದೀನಿ ಎನ್ನುವ ಹಾಗೆ ನೋಡ್ತಾ ಇದೀಯಾ ಎಂದು ಐಕ್ಯ ಪ್ರಶ್ನಿಸಿದಾಗ, ಏನಿಲ್ಲ ಬಿಡು ಹೆಂಡ್ತಿ ಎಂದುಕೊಂಡೆ ಅವಳೊಂದಿಗೆ ಹೆಜ್ಜೆ ಹಾಕುತ್ತಾನೆ ಕೇಡಿ ಹುಡುಗ. ಅವನನ್ನು ಬೆಡ್ ಮೇಲೆ ಕೂರಿಸಿದ ಐಕ್ಯ, ಹತ್ತು ನಿಮಿಷ ಇಲ್ಲೇ ಇರು ಶೌರ್ಯ, ಮೊದಲು ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ, ಹಾಸ್ಪಿಟಲ್ನಲ್ಲಿ ಸ್ನಾನ ಮಾಡ್ತಾ ಇದ್ದದ್ದು ನನಗೆ ಸರಿಯಾಗಲಿಲ್ಲ ಎಂದಾಗ, ಹೋಗಿ ಬಾ ಹೆಂಡ್ತಿ ಎನ್ನುತ್ತಾನೆ ಶೌರ್ಯ. ಅಲ್ಲಿಯವರೆಗೂ ನೀನು ಗುಡ್ ಬಾಯ್ ಥರ ಸುಮ್ಮನೆ ಕೂತ್ಕೋಬೇಕು ಎಂದವಳು ರೂಮಿನಲ್ಲಿದ್ದ ಟಿವಿ ಹಾಕಿ ಸ್ನಾನಕ್ಕೆ ಹೋಗುತ್ತಾಳೆ. ಅವಳು ಸ್ನಾನ ಮುಗಿಸಿ ಬಂದ ಕೂಡಲೇ ಶೌರ್ಯ, ಲೇ ಹೆಂಡ್ತಿ, ನನಗೆ ತುಂಬ ಹೊಟ್ಟೆ ಹಸಿವು ಎಂದಾಗ ಬರ್ತೀನಿರು ಎಂದವಳು ಬೇಗ ಬೇಗ ಕೆಳಗೆ ಹೋಗಿ ರಾಣಿ ಮಾಡಿದ್ದ ಅಡುಗೆಯನ್ನು ತಟ್ಟೆಗೆ ಬಡಿಸಿಕೊಂಡು ತಂದು ಅವನೆದುರು ತುತ್ತು ಹಿಡಿಯುತ್ತಾಳೆ. ಆದರೆ ಬಾಯಿ ತೆರೆಯದ ಶೌರ್ಯ ಅವಳನ್ನೇ ನೋಡಲು, ಇವತ್ತು ಏನಾಗಿದೆ ನಿಂಗೆ, ಯಾಕೆ ಈ ರೀತಿ ನನ್ನನ್ನೇ ನೋಡ್ತಾ ಇದೆಯಾ? ಹೊಟ್ಟೆ ಹಸಿವು ಅಂತ ಹೇಳಿದ್ಯಲ್ವಾ, ಬೇಗ ಬೇಗ ಊಟ ಮಾಡು, ಮಾತ್ರೆ ಕೊಡ್ತೀನಿ, ಕುಡಿದು ಮಲಗಿಬಿಡು ಎಂದಾಗ ಬಾಯಿ ತೆರೆಯುವ ಶೌರ್ಯ ಅವಳು ಬಾಯೊಳಗೆ ತುತ್ತು ಹಾಕುವ ಮುನ್ನವೇ ಮತ್ತೆ ಬಾಯಿ ಮುಚ್ಚುತ್ತಾನೆ. ಆಗ ಅವಳು ಹುಬ್ಬು ಬೆಸೆದು, ಹೇ ಕಿಂಗ್ ಆಫ್ ಡ್ರಾಮಾ, ಏನು ನಾಟಕ ಆಡ್ತಾ ಇದೆಯಾ ಎಂದು ದನಿ ಏರಿಸಿದಾಗ, ನನಗೊಂದು ಅನುಮಾನವಿದೆ ಹೆಂಡ್ತಿ, ಅದನ್ನು ಕ್ಲಿಯರ್ ಮಾಡಿದರೆ ಊಟ ಮಾಡ್ತೀನಿ ಎನ್ನುತ್ತಾನೆ ಶೌರ್ಯ. ಈಗ ನಿನ್ನ ಅನುಮಾನ ಕ್ಲಿಯರ್ ಮಾಡಿಕೊಳ್ಳುವ ಹೊತ್ತಾ ಸೈಕೋ? ಸರಿ ಅದೇನು ಅಂತ ಹೇಳು ಎಂದವಳಿಗೆ, ಈಗ ನನ್ನೆದುರು ಕುಳಿತು ಊಟ ಮಾಡಿಸುತ್ತಿರುವವಳು ನನ್ನ ಹೆಂಡತಿನ ಅಥವಾ ಹೋಮ್ ನರ್ಸಾ ಎಂದು ಪ್ರಶ್ನಿಸುತ್ತಾನೆ ಶೌರ್ಯ. ಇದಕ್ಕೆ ಮತ್ತೆ ನಿನ್ನನ್ನು ಸೈಕೋ ಅನ್ನೋದು, ಇದು ನಿನ್ನ ಅನುಮಾನನಾ? ಈ ಮಾತುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಸುಮ್ಮನೆ ಊಟ ಮಾಡು ಶೌರ್ಯ ಎಂದವಳು ಮತ್ತೆ ತುತ್ತನ್ನು ಅವನ ಬಾಯಿಯ ಬಳಿ ತೆಗೆದುಕೊಂಡು ಹೋದರೆ, ಆಸ್ಪತ್ರೆಯಿಂದ ಇಲ್ಲಿಯವರೆಗೂ ಕರೆದುಕೊಂಡು ಬಂದು ಹೆಜ್ಜೆ ಹೆಜ್ಜೆಗೂ ನನ್ನ ಕಾಳಜಿ ಮಾಡುತ್ತಿರುವವಳು ನನ್ನ ಹೆಂಡತಿಯೋ ಅಥವಾ ನರ್ಸೋ ಎನ್ನುವುದು ನನಗೆ ತಿಳಿಯಬೇಕು ಹೆಂಡತಿ, ಆ ನಂತರವೇ ಊಟ ಮಾಡುವುದು ಎಂದು ಹಠ ಹಿಡಿದಂತೆ ನುಡಿಯುತ್ತಾನೆ ಶೌರ್ಯ.
ಈ ಬಾರಿ ಮಾತ್ರ ಕೆರಳಿದ ಐಕ್ಯ, ಈಗೇನು ತಿಂತೀಯಾ ಇಲ್ವಾ ಎಂದು ಗಂಭೀರವಾಗಿ ಪ್ರಶ್ನಿಸಿದಾಗ, ತುತ್ತು ಕೊಡ್ತಾ ಇರುವವಳು ನನ್ನ ಹೆಂಡತಿ ಐಕ್ಯನಾ ಅಥವಾ ನರ್ಸ್ ಐಕ್ಯ ಚಂದ್ರನ್ ಎನ್ನುವ ವಿಚಾರ ತಿಳಿಯುವವರೆಗೂ ನನಗೆ ಊಟ ಮೆಡಿಸನ್ ಏನೂ ಬೇಡ ಎಂದು ಅವನು ಸಹ ಗಂಭೀರವಾಗಿ ನುಡಿಯುತ್ತಾನೆ. ಈಗ ಅದನ್ನು ತಿಳಿದುಕೊಂಡು ಏನು ಮಾಡ್ತೀಯ ಶೌರ್ಯ, ನಿನ್ನೆದುರು ಇರುವವಳು ಐಕ್ಯ ಅಷ್ಟೇ, ಸುಮ್ಮನೆ ತಿನ್ನು, ಹಠ ಮಾಡಬೇಡ ಎಂದವಳು ಅವನೆದುರು ತುತ್ತು ಹಿಡಿದು ಹಿಡಿದು ಸಾಕಾಗಿ ಕೊನೆಗೆ ಅವನು ತನ್ನ ಹಠವನ್ನು ಬಿಡಲಾರ ಎಂದರಿವಾದ ನಂತರ, ನೋಡಪ್ಪ ಕಿಂಗ್ ಆಫ್ ಆ್ಯಟಿಟ್ಯೂಡ್, ನಿಂಗೆ ಊಟ ಮಾಡಿಸಿ ಸೇವೆ ಮಾಡ್ತಾ ಇರುವವಳು ನಿನ್ನ ಹೆಂಡ್ತೀನೇ, ಈಗ ಸಮಾಧಾನ ಆದರೆ ಬಾಯಿ ಬಿಡು ಎಂದಾಗಲೇ ಅವನು ಬಾಯಿ ತೆರೆದಿದ್ದು, ಜೊತೆಗೆ ಮುದ್ದಾಗಿ ನಕ್ಕಿದ್ದು. ಅವನ ನಗುವನ್ನು ಕಂಡು, ಸೈಕೋ ನೀನು, ನಿಜವಾಗಿಯೂ ದೊಡ್ಡ ಸೈಕೋ, ಊಟ ಮೆಡಿಸನ್ ವಿಚಾರದಲ್ಲೂ ಎಷ್ಟು ಹಠ ಮಾಡ್ತೀಯ ಅಲ್ವಾ ಎಂದು ಜೋರು ಮಾಡಿದರೂ ಅವಳ ಜೋರಿನಲ್ಲಿ ತಾಯೊಬ್ಬಳು ಮಗುವಿಗೆ ಕಾಳಜಿಯಿಂದ ಜೋರು ಮಾಡುವ ಮಮತೆಯೇ ಇದ್ದದ್ದು. ಪೂರ್ತಿ ಊಟ ಮುಗಿಸಿದ ನಂತರ ಐಕ್ಯ ಮಾತ್ರೆ ಕೊಡಲು ಹೋದಾಗ, ಲೇ ಹೆಂಡ್ತಿ, ನನಗೆ ಮೊದಲು ಸ್ನಾನ ಮಾಡಬೇಕು ಕಣೆ, ಯಾಕೋ ಮೈಯೆಲ್ಲ ಜಡ್ಡುಗಟ್ಟಿದ ಹಾಗಿದೆ, ಸರಿಸುಮಾರು ಹತ್ತು ದಿನಗಳಿಂದ ಮಲಗಿದ್ದಲ್ಲೇ ಮಲಗಿದ್ದು ಅಲ್ವಾ ಎನ್ನುವ ಶೌರ್ಯನಿಗೆ, ಸರಿ ಬಿಡು ರಂಗಣ್ಣನಿಗೆ ಹೇಳ್ತೀನಿ, ಅವರು ಸ್ನಾನ ಮಾಡಿಸುತ್ತಾರೆ, ಮೊದಲು ಮಾತ್ರೆ ತೆಗೆದುಕೋ ಎನ್ನುತ್ತಾಳೆ ಐಕ್ಯ. ರಂಗ ಯಾಕೆ ಸ್ನಾನ ಮಾಡಿಸ್ಬೇಕು ಹೆಂಡ್ತಿ, ಮತ್ತೆ ನೀನ್ಯಾಕಿರೋದು, ಅವನೆದುರೆಲ್ಲ ಬಟ್ಟೆ ಬಿಚ್ಚಲು ನನ್ನಿಂದ ಆಗದು ಎಂದು ಗಂಭೀರವಾಗಿ ನುಡಿಯುತ್ತಾನೆ ಶೌರ್ಯ. ಅವನ ಮಾತಿಗೆ ಅವಕ್ಕಾದ ಐಕ್ಯ, ಏನು ರಂಗಣ್ಣನೆದುರು ಬಟ್ಟೆ ಬಿಚ್ಚೋಕೆ ಆಗಲ್ವ ನಿಂಗೆ, ಅವರು ಹುಡುಗ ನೀನು ಹುಡುಗ, ಮತ್ತೆಂತ ನಾಚಿಕೆ, ಸುಮ್ಮನೆ ಅವರ ಹತ್ತಿರವೇ ಸ್ನಾನ ಮಾಡಿಸಿಕೊ ಶೌರ್ಯ ಎಂದರೆ ರಂಗ ಈಗಾಗಲೇ ಅವನ ಲಗೇಜ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಟಿದ್ದಾನೆ ಹೆಂಡ್ತಿ, ಊರಲ್ಲಿ ಅವನ ಅಣ್ಣನಿಗೆ ಸೀರಿಯಸ್ ಆಗಿದೆಯಂತೆ ಎನ್ನುತ್ತಾನೆ ಶೌರ್ಯ. ಮತ್ತೆ ಈ ವಿಚಾರ ನನಗೆ ಯಾರೂ ಹೇಳಲೇ ಇಲ್ಲ ಎಂದು ಐಕ್ಯ ಪ್ರಶ್ನಿಸಿದಾಗ, ನೀನು ಸ್ನಾನಕ್ಕೆ ಹೋದಾಗ ಅವನೇ ಬಂದು ನನಗೆ ಹೇಳಿದ ಎನ್ನುವ ಶೌರ್ಯ ಕಣ್ಣಲ್ಲೇ ಬಾಗಿಲ ಕಡೆ ನೋಡು ಎಂದರೆ ರಂಗ ಮತ್ತು ರಾಣಿ ಇಬ್ಬರು ತಮ್ಮ ಕಿಟ್ ಬ್ಯಾಗ್ ಹಿಡಿದು ನಿಂತಿದ್ದಾರೆ. ಒಮ್ಮೆ ಅವರಿಬ್ಬರನ್ನು ಮತ್ತೊಮ್ಮೆ ಶೌರ್ಯನನ್ನು ನೋಡುವ ಐಕ್ಯ, ನೀನೇನಾದರೂ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀಯಾ ಎಂದರೆ, ಅವರಣ್ಣನಿಗೆ ಹುಷಾರಿಲ್ವಂತೆ ಹೆಂಡ್ತಿ, ನನ್ನ ಕಬೋರ್ಡ್ನಿಂದ ದುಡ್ಡು ತೆಗೆದುಕೊಡು ಎಂದ ಶೌರ್ಯನ ಮಾತಿಗೆ ಇಲ್ಲವೆನ್ನದಂತೆ ಅವರಿಬ್ಬರಿಗೂ ದುಡ್ಡು ಕೊಡುವ ಐಕ್ಯ, ಹುಷಾರಾಗಿ ಹೋಗಿ ಬನ್ನಿ, ಹಾಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ಸಂಕೋಚವಿಲ್ಲದೆ ಕಾಲ್ ಮಾಡಿ ಎಂದಾಗ ಒಪ್ಪಿಗೆ ಕೊಡುವ ರಂಗ ಮತ್ತು ರಾಣಿ ತಮ್ಮ ಧಣಿಗೆ ಕೈ ಮುಗಿದು ಹೋಗುತ್ತಾರೆ. ಅವರಿಬ್ಬರು ಹೋದ ನಂತರ ಮನೆಯ ಮುಖ್ಯ ದ್ವಾರವನ್ನು ಲಾಕ್ ಮಾಡಿ ಮತ್ತೆ ರೂಮಿಗೆ ಬಂದ ಐಕ್ಯ ಬಾಯಿ ತೆರೆಯುವ ಮೊದಲೇ, ಲೇ ಹೆಂಡ್ತಿ, ನನಗೆ ಸ್ನಾನ ಮಾಡಬೇಕು, ನೀನೇ ಸಹಾಯ ಮಾಡ್ತೀಯಾ ಅಥವಾ ಡಾಕ್ಟರ್ಗೆ ಕಾಲ್ ಮಾಡಿ ಲೇಡಿ ನರ್ಸನ್ನು ಸಹಾಯಕ್ಕೆ ಕಳುಹಿಸಿ ಕೊಡಿ ಅಂತ ಕೇಳೋದಾ ಎಂದ ಶೌರ್ಯನ ಕೆಣಕು ನೋಟಕ್ಕೆ ತನ್ನ ನೋಟ ಬೆಸೆಯಲು ಸೋಲುತ್ತಾಳೆ ಐಕ್ಯ.
ಹೇಳೆ ಹೆಂಡ್ತಿ, ನೀನು ಹ್ಞೂ ಅಂದರೆ ನಾನು ಈಗಲೇ ಕಾಲ್ ಮಾಡಿ ಯಾವುದಾದ್ರೂ ಸುಂದರವಾದ ಹೋಮ್ ನರ್ಸ್ನ ಮನೆಗೆ ಕರೆಸುತ್ತೇನೆ ಎಂದವನು ಮೀಸೆಯ ಕುಡಿಯನ್ನು ಕಚ್ಚುತ್ತಾ ನಗುತ್ತಾನೆ. ಇನ್ನೀಗ ಐಕ್ಯಳ ಆಯ್ಕೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.